ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಅದು ಮುಗಿಸ್ಕೊಂಡು ದೆಹಲಿಯಿಂದ ನೇರವಾಗಿ ಹುಬ್ಬಳ್ಳಿ ಬಂದು ಇಲ್ಲಿ ಬರುವಂಥ ಸಂದರ್ಭ ಸಿಕ್ಕಾಪಟ್ಟೆ ಮಳೆ ಇತ್ತು. ಬಹುತೇಕ ಮಳೆ ಇದೆ, ಕಿತ್ತೂರು ಉತ್ಸವಕ್ಕೆ ಜನ ಬರೋದು ಕಡಿಮೆ ಆಗ್ಬೋದು ಅಂತ ಅನ್ಕೊಂಡಿದ್ವಿ. ಆದರೆ ಹೊರಗಡೆ ಮಳೆ ಇದ್ರೂ ಸಹ ಜನರ ಹೃದಯದ ಒಳಗಿರ್ತಕ್ಕಂಥ ಚೆನ್ನಮ್ಮನ ಆ ಭಕ್ತಿ ಎನ್ನುವಂತಹ ಅಭಿಮಾನದ ಒಳಗೆ ಎದಕ್ಕೂ ಬರ ಇಲ್ಲ ಅನ್ನಲಿಕ್ಕೆ ನೀವೆಲ್ಲರೂ ಬಂದು ಈ ಸಮಾವೇಶವನ್ನು ಅತ್ಯಂತ ಯಶಸ್ವಿಗೊಳಿಸುವ ಕೆಲಸವನ್ನ ತಾವೆಲ್ಲ ಮಾಡಿದ್ದೀರಿ. ಇವತ್ತು ಬೆಳಗ್ಗೆ ದೆಹಲಿಯಲ್ಲಿ ಕೇಂದ್ರ ಸರ್ಕಾರದ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣವರು ಒಂದು ಮಾಧ್ಯಮಗೋಷ್ಠಿಯ ಮೂಲಕವಾಗಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ಸುಮಾರು ವರ್ಷಗಳ ಒಂದು ಬೇಡಿಕೆ, ಇಡೀ ಕಿತ್ತೂರು ಸಂಸ್ಥಾನವನ್ನ ಮತ್ತು ಚೆನ್ನಮ್ಮನ ಐಕ್ಯ ಸ್ಥಳವಾಗಿರ್ತಕ್ಕಂಥ ಬೈಲಹೊಂಗಲವನ್ನ ರಾಜ್ಯ ಸರ್ಕಾರ ಕೂಡಲೇ ರಾಷ್ಟ್ರೀಯ ಸ್ಮಾರಕ ಮಾಡಲಿಕ್ಕೆ ಶಿಫಾರಸು ಮಾಡಬೇಕು ಎನ್ನುವಂಥ ಒಂದು ಬಯಕೆ. ಅದನ್ನು ನಾವು ಮಾಡ್ತಿದ್ವಿ, ಪೂಜ್ಯರು ಮಾಡ್ತಿದ್ದಾರೆ, ಈ ಭಾಗದ ಹೋರಾಟಗಾರರು ಮಾಡ್ತಿರ್ತಾರೆ. ಬೈಲಹೊಂಗಲ ಚೆನ್ನಮ್ಮನ ಐಕ್ಯ ಸ್ಥಳವನ್ನು ರಾಷ್ಟ್ರೀಯ ಸ್ಮಾರಕ ಮಾಡಬೇಕು. ಯಾವ ರೀತಿಯಲ್ಲಿ ಮಹಾತ್ಮ ಗಾಂಧೀಜಿಯ ಸಮಾಧಿ ರಾಷ್ಟ್ರೀಯ ಸ್ಮಾರಕ ಮಾಡಿದರೋ, ಯಾವ ರೀತಿಯಾಗಿ ಭಗತ್ ಸಿಂಗ್ನ ಜಲಿಯನ್ ವಾಲಾಬಾಗನ್ನ ರಾಷ್ಟ್ರೀಯ ಸ್ಮಾರಕ ಮಾಡಿದರೋ, ಝಾನ್ಸಿ ಕಾ ರಾಣಿ ಲಕ್ಷ್ಮೀಬಾಯಿಯ ಕಾರ್ಯಕ್ಷೇತ್ರ ರಾಷ್ಟ್ರೀಯ ಸ್ಮಾರಕ ಮಾಡೋ ಹಂಗೆ ನಮ್ಮ ಚೆನ್ನಮ್ಮನ ಐಕ್ಯ ಸ್ಥಳವನ್ನು ರಾಷ್ಟ್ರೀಯ ಸ್ಮಾರಕ ಮಾಡೋದು. ಯಾಕಪ್ಪ ಅಂದ್ರೆ ಇಡೀ ಜಗತ್ತನ್ನು ಇದುವರೆಗೆ ಕೇವಲ ಭಾರತ ಅಂತ ಮಾತ್ರ ತಿಳ್ಕೊಂಡಿದ್ವಿ. ಇಡೀ ಜಗತ್ತಿನ ಇತಿಹಾಸದಲ್ಲಿ ಸೂರ್ಯ ಮುಳುಗದ ಸಾಮ್ರಾಜ್ಯವಾಗಿರ್ತಕ್ಕಂಥ ಬ್ರಿಟಿಷರನ್ನು ಸೋಲಿಸಿ ವಿಜಯವನ್ನ ಸಾಧಿಸಿರ್ತಕ್ಕಂಥ ಜಗತ್ತಿನ ಮೊದಲ ಮಹಿಳೆ, ಕೇವಲ ಭಾರತದ ಮೊದಲ ಮಹಿಳೆ ಅಲ್ಲ, ಜಗತ್ತಿನ ಮೊದಲ ಮಹಿಳೆ ಯಾರಪ್ಪ ಅಂದ್ರೆ ಅದು ನಮ್ಮ ಭಾರತದ ಹೆಮ್ಮೆಯ ಪುತ್ರಿ, ನಮ್ಮ ಕರ್ನಾಟಕದ ಸಿಂಹಿಣಿಯಾಗಿರ್ತಕ್ಕಂಥ, ನಮ್ಮ ಕಿತ್ತೂರಿನ ಕಲಿಯಾಗಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮ ಎನ್ನುವಂಥ ದೊಡ್ಡ ಇತಿಹಾಸ. ಹಾಗಾಗಿ ಆ ತಾಯಿಯ ಸ್ಮಾರಕವನ್ನು ರಾಷ್ಟ್ರೀಯ ಸ್ಮಾರಕ ಆಗಬೇಕನ್ನುವಂಥದ್ದು ಇಡೀ ನಮ್ಮ ಕಿತ್ತೂರು ನಾಡಿನ ಜನರ ಒಂದು ಬಹಳ ದೊಡ್ಡ ಬೇಡಿಕೆ. ಅದನ್ನ ವಿ ಸೋಮಣ್ಣವರು ಮಾಧ್ಯಮ ಗೋಷ್ಠಿ ಮೂಲಕವಾಗಿ ಪಾರ್ಲಿಮೆಂಟ್ ಮುಂಭಾಗದಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ರು. ನಾನು ತೆರೆಗೆ ಅದನ್ನೇ ಹಿಡ್ಕೊಂಡು ಹೆಂಗೆ ಇವತ್ತು ಸಿಎಂ ಬರ್ತಾರೆ, ಸತೀಶ್ ಜಾರಕಿಹೊಳಿ ಹೇಳ್ತಾರೆ, ಬಾಬಾ ಸಾಹೇಬ್ ಪಾಟೀಲ್ ಮತ್ತೊಮ್ಮೆ ಪ್ರಸ್ತಾಪ ಮಾಡ್ಬೇಕಂತ ಹೇಳಿ ಆ ಕಿತ್ತೂರು ಸೈನಿಕ ಶಾಲೆ ನಾವು ಮಹಾಂತೇಶ್ ಕೌಜಲಗಿ ಜೊತೆ ಕೂತ್ಕೊಂಡಿದ್ವಿ. ಮಹಾಂತೇಶ್ ಅವನಿಗೆ ಹೇಳಿದ್ವಿ, ಮತ್ತು ನೀವು ಬಹಳ ಶಾಸಕರಿದ್ದಾರೆ, ಅದನ್ನು ಬೇಗ ನೀವು ಶಿಫಾರಸು ಮಾಡ್ಬೇಕಂತ. ಇಂದ್ರ ಸ್ವಾಮೀಜಿ ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರ ಮಾರ್ಚ್ ತಿಂಗಳಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಶಿಫಾರಸು ಮಾಡಿದೆ ಅಂತೇಳಿ ನಾನು ವಾಟ್ಸಪ್ ಅಲ್ಲಿ ಕಳಿಸಿದ್ರು. ನನಗೆ ನೋಡಿ ಖುಷಿ ಅನಿಸ್ತು. ಬಹಳ ವರ್ಷಗಳ ಒಂದು ಬಯಕೆ ಇತ್ತು, ಶಿಫಾರಸು ಮಾಡೋ ಪ್ರಯತ್ನವನ್ನು ರಾಜ್ಯ ಸರ್ಕಾರ ಮಾಡ್ತಿಲ್ಲ ಅಂತೇಳಿ ಸಂತೋಷಪಟ್ಟು ಈಗ ತಾನೇ ಕಾಗೇರಿ ಅವರು ನಿರ್ಗಮಿಸಿದ್ರು. ಹಾಗಾಗಿ ನಿರಾಣಿರಾಗಿರ್ಬೋದು, ಕಾಗೇರಿ ಆಗಿರ್ಬೋದು, ಏನು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಸಂಸದರಾಗಿರ್ಬೋದು, ಆ ಒಂದು ಪಕ್ಷಕ್ಕೆ ಸಂಬಂಧಪಟ್ಟಂತ ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಈ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಶಿಫಾರಸನ್ನ ಕೇಂದ್ರ ಸರ್ಕಾರಕ್ಕೆ ಪಕ್ಷಾತೀತವಾಗಿ ಇವತ್ತು ಜಗದೀಶ್ ಶೆಟ್ಟರ್ ನಮ್ಮ ಜೊತೆಗೆ ಇದ್ರು ದೆಹಲಿಯಲ್ಲಿ. ನನಗೆ ಇವತ್ತು ಕೇಳಿ ಬಹಳ ಸಂತೋಷ ಆಯಿತು. ಅಂದ್ರೆ ನಮ್ಮ ಸುಮಾರು 15-20 ವರ್ಷ ನಮ್ಮ ನಿಮ್ಮೆಲ್ಲರ ಒಂದು ಬೇಡಿಕೆ ಇತ್ತು ರಾಷ್ಟ್ರೀಯ ಸ್ಮಾರಕ. ಅದು ರಾಜ್ಯ ಸರ್ಕಾರ ಮಾರ್ಚ್ 25ನೇ ತಾರೀಕಿಗೆ ಶಿಫಾರಸು ಮಾಡಿದರೆ ಅದೇ ಶಿಫಾರಸನ್ನ ಕೇಂದ್ರ ಸರ್ಕಾರ ಆದಷ್ಟು ಬೇಗ ಅಂಗೀಕಾರ ಮಾಡಿ ಆ ಗೃಹ ಇಲಾಖೆಯಿಂದ ಯಾವ ರೀತಿ ಗಾಂಧೀಜಿದು, ಝಾನ್ಸಿ ರಾಣಿದಿದೆ, ಆ ರೀತಿಯಾಗಿ ನಮ್ಮ ಕಿತ್ತೂರು ಸಂಸ್ಥಾನದ ಇಡೀ ಸ್ಮಾರಕಗಳನ್ನ ರಾಷ್ಟ್ರೀಯ ಸ್ಮಾರಕ ಮಾಡಬೇಕು ಅಂತ ನಾನು ಸಹ ಈ ಮೂಲಕವಾಗಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಅದರ ಜವಾಬ್ದಾರಿಯನ್ನು ಈ ಭಾಗದ ಎಲ್ಲ ಸಂಸದರು ಪಕ್ಷಾತೀತವಾಗಿ ತೆಗೆದುಕೊಂಡು ಆದಷ್ಟು ಬೇಗ ನಿಯೋಗ ಕೊಂಡೊಯ್ಯುವುದರ ಮೂಲಕವಾಗಿ ಮುಂದಿನ ಕಿತ್ತೂರು ಉತ್ಸವ ಬರೋದ್ರೊಳಗಾಗಿನೇ ಆ ಕಿತ್ತೂರು ಸಂಸ್ಥಾನದ ಸ್ಮಾರಕ ರಾಷ್ಟ್ರೀಯ ಸ್ಮಾರಕ ಅನ್ನುವಂಥ ಮಟ್ಟಿಗೆ ನಿಮ್ಮ ಚಟುವಟಿಕೆ ಆಗಲಿ ಅಂತೇಳಿ ಈ ಮೂಲಕ ನಾನು ಆಗ್ರಹ ಮಾಡಲಿಕ್ಕೆ ಇಚ್ಛೆಪಡ್ತೇನೆ. ಇದರ ಜೊತೆಯಲ್ಲಿ ಈಗಾಗಲೇ ಈ ಒಂದು ಉತ್ಸವ ಮೊದಲು ತಾಲೂಕು ಸೀಮಿತಗೊಂಡಿತ್ತು, ನಂತರದಲ್ಲಿ ಜಿಲ್ಲೆಗೆ ಸೀಮಿತಗೊಂಡಿತ್ತು. ಕಳೆದ 2-3 ವರ್ಷಗಳ ಹಿಂದೆ ಇದು ನಾಡ ಉತ್ಸವವಾಗಿ ಇವತ್ತು ಪರಿಣಾಮಗೊಂಡಿದೆ. ಇದನ್ನು ಇನ್ನಷ್ಟು ವೈಭವೀಕರಿಸುವಂತ, ಇನ್ನಷ್ಟು ಚೆನ್ನಮ್ಮನ ಇತಿಹಾಸದ ಬಗ್ಗೆ ಬೆಳಕನ್ನು ಚೆಲ್ಲುವಂತಿನೊಳಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಸ್ವತಂತ್ರ ಹೋರಾಟದ ಬಗ್ಗೆ ಹೆಚ್ಚು ಅಧ್ಯಯನ ಮಾಡತಕ್ಕಂಥ ತತ್ವಜ್ಞಾನಿಗಳನ್ನ, ಚಿಂತಕರನ್ನ ಮತ್ತು ನಮ್ಮ ಕಲೆ ಸಂಸ್ಕೃತಿಯನ್ನ ಬಿಂಬಿಸುವಂತಹ ಕಲಾವಿದರನ್ನು ಕರೆಸುವ ಮೂಲಕವಾಗಿ ಇದು ಕೇವಲ ಇವತ್ತು ನಾಡ ಉತ್ಸವ ಇದೆಯಲ್ಲ, ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಉತ್ಸವದ ಮಾದರಿಯಲ್ಲಿ ಇಡೀ ದೇಶದ ಸ್ವತಂತ್ರ ಅಭಿಮಾನಿಗಳನ್ನ, ಇಡೀ ದೇಶದ ಸ್ವತಂತ್ರ ಹೋರಾಟದ ಬಗ್ಗೆ ಕಾಳಜಿ ವಹಿಸತಕ್ಕಂಥ ಯುವ ಮನಸ್ಸುಗಳನ್ನ ನಮ್ಮ ಕಿತ್ತೂರಿಗೆ ಬರುವ ಹಾಗೆ ನಾವೆಲ್ಲರೂ ಇವತ್ತು ಕೈಗೊಳ್ಳಬೇಕಾಗಿದೆ. ಆ ಬಗ್ಗೆ ಸಹ ನಮ್ಮ ರಾಜ್ಯ ಸರ್ಕಾರ ಆಲೋಚನೆ ಮಾಡಲಿ, ಚಿಂತನೆ ಮಾಡಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಒಟ್ಟಾರೆ ಬಹಳ ವರ್ಷಗಳ ನಂತರದಲ್ಲಿ ಇವತ್ತು ಚೆನ್ನಮ್ಮನ ಬಗ್ಗೆ ತಳವಾಗಿ ಅನಿಸ ಬೆಳಕನ್ನು ಚೆಲ್ಲುವಂತ ಕೆಲಸ ಇವತ್ತು ಸರ್ಕಾರದ ಮೂಲಕ ಆಗ್ತಾ ಇದೆ, ಜನರ ಮೂಲಕ ಆಗ್ತಾ ಇದೆ. ಹಾಗಾಗಿ ಈ ಕಿತ್ತೂರು ಉತ್ಸವ ಕೇವಲ ತಾಲೂಕಿನ ಉತ್ಸವದಲ್ಲಿ ಜನರ ಉತ್ಸವ, ಇದು ನಾಡ ಉತ್ಸವ. ಬರುವಂತ ದಿನಗಳಲ್ಲಿ ರಾಷ್ಟ್ರೀಯ ಉತ್ಸವ ಆಗುವಂತೆ ಇನ್ನೂ ಆಲೋಚನೆ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಏನೀಗಾಗಲೇ ನಿಮ್ಗೆಲ್ಲ ಗೊತ್ತಿರ್ಬೋದು, ಒಬ್ಬೊಬ್ಬ ಮಹಾನ್ ವ್ಯಕ್ತಿಗಳ ಜಯಂತಿಗಳನ್ನ ಸರ್ಕಾರಗಳು ತತ್ವದ ಅಡಿಯಲ್ಲಿ ಇವತ್ತು ಆಚರಣೆ ಮಾಡ್ತದೆ. ಆ ನಿಟ್ಟಿನಲ್ಲಿ ಚೆನ್ನಮ್ಮನ ಈ ಒಂದು ಜಯಂತಿಯನ್ನು, ಈ ಒಂದು ವಿಜಯೋತ್ಸವವನ್ನು, ಈಗ ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನ ವಿಶ್ವ ಅಹಿಂಸಾ ದಿನ ಅಂತೇಳಿ ವಿಶ್ವಸಂಸ್ಥೆ ಘೋಷಣೆ ಮಾಡ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ವಿಶ್ವ ಜ್ಞಾನ ದಿನ ಅಂತೇಳಿ ವಿಶ್ವಸಂಸ್ಥೆ ಘೋಷಣೆ ಮಾಡ್ತು. ಜೂನ್ 21ರ ಯೋಗ ದಿನವನ್ನ ವಿಶ್ವ ಯೋಗ ದಿನ ಅಂತೇಳಿ ಘೋಷಣೆ ಮಾಡ್ತು. ಅಬ್ದುಲ್ ಕಲಾಂ ಅವರ ಜನ್ಮದಿನವನ್ನ ವಿದ್ಯಾರ್ಥಿ ದಿನವಂತ ಸರ್ಕಾರ ಘೋಷಣೆ ಮಾಡ್ತು. ಆ ನಿಟ್ಟಿನಲ್ಲಿ ಚೆನ್ನಮ್ಮ 23ರ ಈ ದಿನವನ್ನು ನಮ್ಮ ಕರ್ನಾಟಕದ ಸ್ವಾಭಿಮಾನ ದಿನ ಅಂತೇಳಿ ಘೋಷಣೆ ಮಾಡೋದ್ರ ಮೂಲಕವಾಗಿ ಎಲ್ಲಿ ಒಂದ್ ಕಡೆ ಅವರ ಸ್ವಾಭಿಮಾನ ಬಿಟ್ಟು ಬದುಕಕತ್ತೀವಿ ನಾಡಿನಲ್ಲಿ. ದಿನ ದಿನಕ್ಕೆ ಮೌಲ್ಯಗಳು ನೈತಿಕವಾದಂತಹ ಅಧಪತನ ಇವತ್ತು ಆಗ್ತಾ ಇದೆ. ಸ್ವಾಭಿಮಾನ ಕಳ್ಕೊಂಡು ಬದುಕುವಂತ ಪ್ರಯತ್ನ ನಮ್ದಾಗಬಾರ್ದು. ನಾವು ಕಿತ್ತೂರಿನ ಕಲಿಗಳು, ಕನ್ನಡ ನಾಡಿನ ಕಲಿಗಳಪ್ಪ ಯಾವತ್ತು ಸ್ವತಂತ್ರರು, ವೀರರು, ಧೀರರು. ಆ ಗುಲಾಮಗಿರಿಯನ್ನು ಮೆಟ್ಟಿ ಚೆನ್ನಮ್ಮ ಇವತ್ತು ಸ್ವತಂತ್ರವನ್ನು ಕೊಡುವಂತ ಕೆಲಸ ಮಾಡಿದ್ರು. ನಾನು ಹುಲಿಯಾಗಿ ರಣರಂಗದಲ್ಲಿ ಸೋತು ಬೇಕಾದ್ರೆ ಬರ್ತೇನೆ ಹೊರತು.
ಇಡಿಯಾಗಿ ಬ್ರಿಟಿಷರ ಗುಲಾಮರ ಬದುಕಕ್ಕೆ ಸಾಧ್ಯವಿಲ್ಲ ಅಂತ ಆ ತಾಯಿ ಚೆನ್ನಮ್ಮ ಘೋಷಣೆ ಮಾಡಿದ್ರು. ಚೆನ್ನಮ್ಮನ ಮಂತ್ರ ಒಂದೇ ಆಗಿತ್ತು, ಏನಪ್ಪಾ ಅಂದ್ರೆ ನಾವು ಬಿಡಿಗಳಾಗೋದು ಬೇಡ, ಇಡಿಯಾಗೋಣ ಅಂತ. ಇಡಿಗಳಾದರೆ ಬದುಕೋರು, ಬಿಡಿಗಳಾದರೆ ಬದುಕಲಾರವಂತೆ. ಅಂತ ಚೆನ್ನಮ್ಮನ ಪರಂಪರೆ ಹೊಂದಿರತಕ್ಕಂಥ ನಾವೆಲ್ಲರೂ ಸಹ ಯಾವತ್ತೂ ಸಹ ಸ್ವತಂತ್ರ ಬಗ್ಗೆ ಆ ಸ್ವಾಭಿಮಾನದ ಕಿಚ್ಚನ್ನು ಹೊತ್ತಿಸ್ಕೊಳ್ಳೋ ಪ್ರಯತ್ನ ಮಾಡೋಣ. ಯಾವ ಕಾರಣಕ್ಕೂ ಸ್ವಾಭಿಮಾನ ಬಿಟ್ಟು ಬದುಕುವಂತ ಪ್ರಯತ್ನ ಮಾಡೋದು ಬೇಡ. ಆ ಹಿನ್ನೆಲೆ ಒಳಗೆ ಕನ್ನಡಿಗರು ಯಾವತ್ತು ಸ್ವಾಭಿಮಾನಗಳು, ಅದು ರಾಯಣ್ಣ ಆಗಿರ್ಬೋದು, ಚೆನ್ನಮ್ಮ ಆಗಿರ್ಬೋದು, ಬಹುತೇಕ ಉತ್ತರ ಕರ್ನಾಟಕದ ರಾಜ ಮಹಾರಾಜರು ಎಂದು ಸ್ವಾಭಿಮಾನ ಬಿಟ್ಟು ಬದುಕಿಲ್ಲ. ಅದೇ ಪರಂಪರೆ ಹೊಂದಿರತಕ್ಕಂಥ ನಾವು ಸಹ ಆ ಸ್ವಾಭಿಮಾನದ ಕೂಡ ನಮ್ಮ ನಿರಂತರವಾಗಿ ಬರಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಈ ಒಂದು ಚೆನ್ನಮ್ಮನ ಉತ್ಸವವನ್ನು, ಚೆನ್ನಮ್ಮನ ವಿಜಯೋತ್ಸವ ದಿನವನ್ನ ನಮ್ಮ ಕರ್ನಾಡಿನ ಸ್ವಾಭಿಮಾನ ದಿನವನ್ನಾಗಿ ಆಚರಣೆ ಮಾಡುವ ಮೂಲಕವಾಗಿ ನಮ್ಮ ಯುವಕರು ಸ್ವಾಭಿಮಾನ ಕಳ್ಕೊಳಕತ್ತಾರೆ, ಎಲ್ಲೇ ಒಂದ್ ಕಡೆ ಸ್ವತಂತ್ರತೆ ಬಗ್ಗೆ ಕಾಳಜಿ ಕಳ್ಕೊಳ್ತಿದ್ದಾರೆ, ಅವರ ಸ್ವಾಭಿಮಾನ ಗುಣವನ್ನ ಬೆಳೆಸ್ಕೊಳ್ಳೋ ಪ್ರಯತ್ನ ಮಾಡೋಣ. ಒಂದೊತ್ತು ಗಂಜಿ ಉಂಡಾದ ಬದುಕೋಣ, ಸ್ವಾಭಿಮಾನ ಬಿಟ್ಟು ಬದುಕೋದು ಬ್ಯಾಡ ಎನ್ನುವಂಥ ಗುಣ ನಮ್ಮಲ್ಲಿ ಬರಬೇಕನ್ನೋ ದೃಷ್ಟಿಯಲ್ಲಿ ಚೆನ್ನಮ್ಮ ಸ್ಫೂರ್ತಿಯಾಗಿರುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಒಟ್ಟಾರೆ ಈ ಕಿತ್ತೂರು ಉತ್ಸವದ ಈ ವರ್ಷ ನಾನು ಬಾಬಾ ಸಾಹೇಬ್ ಪಾಟೀಲ್ ಹೇಳಿದೆ, ಅನುದಾನ ಮತ್ತೆ ಎಷ್ಟಂದ್ರೆ ಅಂತೇಳಿ. ಅವ್ರು ಯಾವಾಗ MLA ಆಗಿದಾರೋ, MLA ಆದ್ಮೇಲಿಂದ ಕಿತ್ತೂರು ಉತ್ಸವದ ಕಳೆನೇ ಬಹಳ ವಿಶೇಷವಾಗಿದೆ ಅಂತ. ಕಾರಣ ಅದಕ್ಕಿಂತ ಮುಂಚಿತವಾಗಿ.